ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಸರ್ವರಿಗೂ tulasi kannada ಚಾನಲ್ ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಮಹಾನುಭಾವರು ಹೇಳಿದ್ದಾರೆ. ಎಂದರೋ ಮಹಾನುಭಾವರು ಅಂದರಿಕಿ ವಂದನಮಲು ಅಂತ ನಾವೆಲ್ಲ ಕೇಳ್ತಾ ಇರ್ತೀವಿ. ಗುರುವಿನ ಗುಲಾಮ ಆಗೋದೇನ್ರು? ಈ ಗುರು ಅಂದರೆ ಯಾರು? ಇದಿಷ್ಟು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನಮಗೆ ಮೊದಲನೇದಾಗಿ ನಮ್ಮ ತಂದೆ ತಾಯಿ ಹಾಗೆ ವಿದ್ಯಾ ಕಲಿಸಿದ ಗುರುಗಳು ಅತ್ಯಂತ ಮುಖ್ಯವಾದಂಥವ್ರು. ತಾಯಿ ಜನ್ಮ ಕೊಡ್ತಾರೆ, ತಂದೆ ನಮ್ಮ ನಾವು ನಡೆಸ್ತಕ್ಕಂಥದ್ದನ್ನು ಕಲಿಸ್ತಾರೆ, ಅಂದರೆ ನಮಗೆ ದಾರಿಯನ್ನು ತೋರಿಸ್ತಕ್ಕಂಥವ್ರು ಆಗ್ತಾರೆ. ಹಾಗೆ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಅತ್ಯಂತ ಪ್ರಾಮುಖ್ಯತೆ. ಅದಕ್ಕೆ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ನಮಗೆ ಜ್ಞಾನ, ಜೀವನದ ಬೆಳಕನ್ನು ಕೊಡ್ತಕ್ಕಂಥವನು ಗುರು ಆಗ್ತಾರೆ. ಯಾರು ಗುರುವನ್ನ ನಿಂದನೆ ಮಾಡ್ತಾರೋ, ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ನಿಮಗೆ ಹೇಳ್ತೀನಿ. ಗುರು ಅಂದ್ರೆ ಯಾರು, ಪ್ರಾಮುಖ್ಯತವಾಗಿರ್ತಕ್ಕಂಥವ್ರು ಯಾರು? ನಮಗೆ ಬೆಳಕನ್ನ ಕೊಡ್ತಕ್ಕಂಥವನು ಗುರು ಆಗ್ತದೆ. ಅದೇ ಗುರುವನ್ನ ಯಾರು ನಿಂದನೆ ಮಾಡ್ತಾನೋ ನಿಜವಾಗ್ಲೂ ಅವನ ಜೀವನ ರವರವ ನರಕಕ್ಕೆ ಪ್ರಾಪ್ತಿಯಾಗ್ತಕ್ಕಂಥದ್ದು. ಹಾಗೆ ಮುಂದಿನ ಜನ್ಮದಲ್ಲಿ ಯಾವ ಒಂದು ನಾಯಿಯಾಗಿ ಹುಟ್ಬೋದು, ಹಂದಿಯಾಗಿ ಹುಟ್ಟಬಹುದು, ಬೇಕಾದಷ್ಟು ಪಾಪಗಳನ್ನ ಮಾಡ್ತಕ್ಕಂಥ ರಾಕ್ಷಸರಾಗಿ ಹುಟ್ಟಬಹುದು. ನಿಜವಾಗ್ಲೂ ಸ್ನೇಹಿತರೆ, ಬಹಳ ಗ್ರಂಥಗಳಿಂದ ಅಧ್ಯಯನ ಮಾಡಿ ನೋಡಿ, ಯಾರು ಗುರುನಿಂದನೆಯನ್ನ ಮಾಡ್ತಾರೋ ಅವನು ಜೀವನದಲ್ಲಿ ಯಾವತ್ತೂ ಕೂಡ ಉದ್ಧಾರ ಸಾಧ್ಯನೇ ಇಲ್ಲ. ಅವರು ಗುರುಗಳು ಯಾರು ಕೆಟ್ಟದ್ದನ್ನು ಹೇಳ್ತಾ ಇದ್ದಾನೆ ಅವನು, ನೀವು ಏನು ಬೇಡಪ್ಪ, ನೀವು ತಲೆ ಕೆಡಿಸ್ಕೊಬೇಡಿ, ಏ ನಾವು ಬೈತೀವಿ, ಕೆಲವೊಬ್ಬರು ನಾವು ಖಂಡಿತವಾಗಿ ಬೈತೀವಿ, ಯಾವನವನು ಎಲ್ಲ ಬರೀ ಅಂಥದ್ದೇ ಹೇಳ್ತಾ ಕೂತಿದ್ದಾನೆ, ಹ್ಞೂ ನಾಚಿಕೆ ಆಗಲ್ವೇ ನಾವು ಜನ್ಮಕ್ಕೆ, ಇವೆಲ್ಲ ನಾವು ಕೇಳ್ತಾ ಇರ್ತೀವಿ. ನಿಜವಾಗ್ಲೂ ಯಾರು ಗುರು ನಿಂದನೆಯನ್ನು ಮಾಡಬೇಡಿ, ಅವರವರ ಪಾಪಗಳಿಗೆ ಅವರೇ ಕಾರ್ಯಕರ್ತರಾಗ್ತಾರೆ. ಮಾಡಿದ್ದುಣ್ಣೋ ಮಹಾರಾಯ ಅಂತಕ್ಕಂಥ ನಾಣ್ಣುಡಿ ನೀವು ಕೇಳಿರ್ಬೋದು. ಯಾರು ಕೂಡ ಗುರುವನ್ನು ನಿಂದನೆ ಮಾಡಬೇಡಿ. ಆದಷ್ಟು ಕೂಡ ಗುರು ನಮಗೆ ಬೆಳಕನ್ನು ಕೊಡ್ತಕ್ಕಂಥವನು. ಅದರಲ್ಲಿ ಕಳ್ಳ ಗುರು ಇರ್ಬೋದು, ಅದರ ಅವರವರ ಕರ್ಮ, ನಾವೇನು ಮಾಡಕ್ಕೆ ಬರಲ್ಲ ಅಂದ್ರೆ ನಮಗೆ ಸಂಬಂಧಪಟ್ಟಂಥ ವಿಚಾರಗಳೇ ಅಲ್ಲ ಅದು. ಗುರು ಅಂದರೆ, ಗು ಅಂದರೆ ನಿಮಗೆ ಸಂಸ್ಕೃತದಲ್ಲಿ ಗೊತ್ತಿರಬೇಕು, ಕತ್ತಲು ಅಂತ ಕರಿತೀವಿ. ರು ಅಂದರೆ ಓಡಿಸುವವ, ಅಂದರೆ ಯಾರು ನಿಜವಾದಂಥ ಗುರುಗಳು ಕತ್ತಲೆಯನ್ನು ಓಡಿಸ್ತಕ್ಕಂಥವ್ರು. ಇದು ಬಹಳ ಪ್ರಾಮುಖ್ಯತೆ ಆಗಿರ್ತಕ್ಕಂಥವ್ರು. ಯಾರು ಅಂಧಕಾರವನ್ನ ಕೊಡೋದೇ ಇಲ್ಲ, ಇದು ಸತ್ ಶತಸಿದ್ಧ. ನೀವು ಒಬ್ಬರ ನೋಡಿ, ಜ್ಯೋತಿಷ್ಯ ಆಗಿರ್ತಕ್ಕಂಥವನು ಗುರುವಿನ ಸಮಾನನಾಗಿರ್ತಕ್ಕಂಥವ್ರು. ಹಾಗೆ ಒಬ್ಬ ಮಠಾಧೀಶರು ಗುರು ಆಗಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಗುರುಗಳಾಗಿರ್ತಕ್ಕಂಥ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು. ಗುರುವಿನ ಕೆಲಸ ಏನು? ನಿನಗೆ ಕಷ್ಟ ಇದೆ, ಮ್ಯಾಕ್ಸಿಮಮ್ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರವರದ್ದೇ ಆದ ಕಷ್ಟಗಳಿದ್ದೇ ಇರುತ್ತೆ. ನಾವು ಅದನ್ನು ಹೈಲೈಟ್ ಮಾಡಿ ತೋರಿಸೋದ್ರಿಂದ ಆ ಗುರು ಸರಿ ಇಲ್ದಲೇ ಆಗಿರ್ತಕ್ಕಂಥದ್ದು ಇರುತ್ತೆ. ಆ ಒಟ್ಟಾರೆಯಾಗಿ ಆ ತತ್ವನೇ ಸರಿ ಇಲ್ಲ ಅಂದರೆ ತಪ್ಪಾಗ್ತದೆ. ಮ್ಯಾಕ್ಸಿಮಮ್ ಗುರು ಯಾವತ್ತು ಬೆಳಕನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ನಿಮ್ಮ ಜೀವನದಲ್ಲಿ ನಿಮಗೆ ಯಾವ ಗುರು ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಅದು ಬಹಳ ಮುಖ್ಯ ಆಗ್ತದೆ. ಯಾರು ಕೂಡ ಯಾರು ಕೂಡ ಗುರು ಆಗಿರ್ತಕ್ಕಂಥವ್ರು ತಪ್ಪು ದಾರಿಯನ್ನು ತೋರಿಸೋದೇ ಇಲ್ಲ. ಈ ದಾರಿ ಚೆನ್ನಾಗಿದೆ, ಈ ದಾರಿಯಲ್ಲಿ ಹೋಗಿ ಮ್ಯಾಕ್ಸಿಮಮ್ ಅಭಿವೃದ್ಧಿಯನ್ನು ನಾನು ಕೊಡಿಸ್ತೇನೆ. ಹರ ಮುನಿದರೂ ಗುರು ಕಾಯುವನು ಅಂತಕ್ಕಂಥ ನಾನುಡಿ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಹರ ಎಷ್ಟೇ ಮುನಿಸ್ಕೊಂಡ್ರು ಗುರು ಆದಂತನೂ ತಡಿಯಪ್ಪ, ಒಂದು ನಿಮಿಷ ಐದು ನಿಮಿಷ ಸ್ವಲ್ಪ ಹೊತ್ತು ತಡಿ, ಇವನಿಗೂ ಕೂಡ ಒಂದು ಜೀವನ ಇದೆ, ನೀನೇನೋ ಒಂದು ಅವನಿಗೆ ಪಾಪ ಕಾರ್ಯಗಳನ್ನು ಕೊಟ್ಟಿರ್ಬೋದು, ಆದರೂ ಅವನಿಗೆ ದಾರ ತೋರಿಸ್ತಕ್ಕಂಥದ್ದು ಶತಸಿದ್ಧ ಆಗಿರ್ತಕ್ಕಂಥದ್ದು ಅಂತಕ್ಕಂಥ ಗುರುವಿನ ತತ್ವ ಆಗ್ತದೆ. ಹರನು ಕೂಡ ಗುರುವಿಗೆ ನಮಸ್ಕಾರ ಮಾಡ್ತಾನೆ, ನಿಮಗೆ ಗೊತ್ತಿರಬೇಕು. ಅಷ್ಟು ಪವರ್ ಇರ್ತಕ್ಕಂಥವನು ಗುರು ಆಗೋದ್ರಿಂದ ಯಾರು ಗುರುಸ್ಥಾನದಲ್ಲಿದ್ದೀವೋ ಅವರು ಆದಷ್ಟು ಸಾತ್ವಿಕವಾದಂಥ ಗುಣಗಳನ್ನು ಮಾಡ್ಕೊಳ್ಳಿ. ಯಾರು ನೋಡಿ, ವಿಶೇಷವಾಗಿ ಗುರುವಿನಲ್ಲಿ ಪಂಚಮ ಸ್ಥಾನ ಭಾಳಷ್ಟು ಅವರಲ್ಲಿ ಶಕ್ತಿಯುತವಾಗಿರುತ್ತೆ. ಪಂಚಮ ಸ್ಥಾನ ಅಂದರೆ ಎದುರಾಳಿಗೆ ಹನ್ನೊಂದನೇ ಮನೆ ಆಗಿರೋದ್ರಿಂದ ಅವರ ಕೈಯಲ್ಲಿ ನಾವು ಹೇಳಿ ನಾವು ಮನೆಗೆ ಬಂದಾಗ ಯಾವುದೋ ಒಂದು ಸ್ವಾಮೀಜಿ ಬಂದೋದ್ರೆ ಏನೋಪ್ಪ ಸ್ವಾಮಿಗಳು ಬಂದೋದ್ರು ನಮಗೆ ಭಾಳಷ್ಟು ಶುಭ ಆಯಿತು, ನಮ್ಮ ಮನೆಯಲ್ಲಿರ್ತಕ್ಕಂಥ ಕಷ್ಟಗಳಿಗೆ ನಿವಾರಣೆ ಬಂತು, ನಾವು ಮ್ಯಾಕ್ಸಿಮಮ್ ಮಾತಾಡ್ತಿರ್ತೀವಿ ಮ್ಯಾಕ್ಸಿಮಮ್ ಮಾತಾಡ್ತಿರ್ತೀವಿ ಕೂಡ. ಇದು ಸತ್ಯದ ಸಂಗತಿ. ಯಾಕೆಂದರೆ ಪಂಚಮ ಸ್ಥಾನ ಸ್ಟ್ರಾಂಗ್ ಇರ್ತಕ್ಕಂಥವ್ರು, ಗಾಯ ವಾಚ ಮನಸ್ಸ ಪರಿಶುದ್ಧವಾಗಿರ್ತಕ್ಕಂಥವ್ರು ಒಬ್ಬ ಗುರು ಅತ್ಯಂತ ಪ್ರಭಾವಿ ಗುರು ಆಗ್ತಾನೆ. ಇವತ್ತು ಬಹಳ ಕಷ್ಟದಾಯಕ. ಗಾಯ ವಾಚ ಮನಸ್ಸ ಪರಿಶುದ್ಧವಾಗಿರ್ತಕ್ಕಂಥವ್ರು ಬಹಳ ಕಷ್ಟದಾಯಕ. ಯಾವುದಾದ್ರೂ ಒಂದು ಕ್ರಿಯೆ ಒಂದು ಎರಡರಲ್ಲಿ ಅವರು ಶುದ್ಧವಾಗಿರ್ಬೋದು, ಇನ್ನು ಮನಸ್ಸ ಸ್ವಲ್ಪ ತುಂಬಾನೇ ಕಷ್ಟ. ಅತ್ಯಂತ ಯೋಗಿಗಳಿಗೂ ಕೂಡ ತಮ್ಮ ಮನಸ್ಸನ್ನು ನಿಗ್ರಹ ಮಾಡ್ತಕ್ಕಂಥದ್ದು ಬಹಳ ಕಷ್ಟ ಇರ್ತದೆ. ಸ್ನೇಹಿತರೆ, ನೀವು ನಿಮಗೆ ಒಳ್ಳೆಯ ಒಂದು ಜ್ಞಾನ ಬೇಕಾ? ಯಾಕೆಂದರೆ ಗುರು ಜ್ಞಾನಕ್ಕೆ ಕಾರಕ ಆಗಿರೋದ್ರಿಂದ ಒಳ್ಳೆಯ ಗುರುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಅದು ನಿಮ್ಮ ನಿಮ್ಮ ಆಲೋಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಗುರು ಯಾವತ್ತು ಜ್ಞಾನಕ್ಕೆ ಕಾರಕ, ಒಳ್ಳೆಯ ದಾರಿಯನ್ನು ತೋರಿಸ್ತಕ್ಕಂಥ ಜ್ಞಾನಕ ಆಗಿರೋದ್ರಿಂದ ಗುರುವಿಗೆ ಅತ್ಯಂತ ಮಹತ್ವದ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ನಮ್ಮ ಸಮಾಜದ ಕರ್ತವ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.